ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ ವಿಶ್ವಮಾನವ.
ಇವತ್ತು ಶ್ರೇಷ್ಠವಾದ ದಿನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿದ ದಿನ. ಈ ದೇಶದಲ್ಲಿ ಶಾಂತಿ ತಂದಿರೋ ದಿನ, ಬಡವ್ರ ದ ಬಡವ್ರಿಗೆ ಶಾಂತಿ ಸಂತೋಷದ ದಿನ. ಈಗ ಯಾರಿಗೆಲ್ಲ ಅನ್ಯಾಯ ಆಗ್ತಾಯಿತ್ತೋ ಅದನ್ನು ಹೋಗಲಾಡಿಸಿರೋ ದಿನ. ಬಾಬಾ ಸಾಹೇಬ್ ಅಂಬೇಡ್ಕರು ಹುಟ್ಟಿದ ಮೇಲೆ ಬಡವ್ರಿಗೆಲ್ಲ ಒಳ್ಳೆಯದಾಗಿದೆ. ಹೆಣ್ಣು ಮಕ್ಕಳು ಓದೋದಕ್ಕೆ ದಾರಿ ಸಿಕ್ಕಿದೆ. ಮುಖ್ಯವಾಗಿ ಈ ಮೇಲ್ಜಾತಿ ಬ್ರಾಹ್ಮಣರು ಮಕ್ಕಳು ಓದೋದಕ್ಕೆ ಅವ್ರಿಗೆ ದಾರಿ ಕೊಡ್ತಾ ಇರಲಿಲ್ಲ. ಅಂಥದಕ್ಕೆ ಬಾಬಾ ಸಾಹೇಬ್ ಅವರು ದಾರಿ ಕೊಟ್ಟಿದ್ದಾರೆ. ಆದ್ದರಿಂದ ಈಗ ಸಮಾಜದಲ್ಲಿ ಬಾಬಾ ಸಾಹೇಬ್ ಅವರಿಂದ ಎಲ್ರಿಗೂ ಅನುಕೂಲ ಆಗ್ತಾಯಿದೆ. ಆ ಅನುಕೂಲನ ಪಡ್ಕೋಬೇಕು. ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ನಮ್ಮ ಎಸ್ ಸಿ ಎಸ್ ಟಿ ಅವರು ನಮಗೇನು ಅನುಕೂಲ ಪಡ್ಕೋಬೇಕೋ ಅದನ್ನು ಪಡ್ಕೋಬೇಕು. ಯಾಕಂದರೆ ಇದನ್ನು ಬೇರೆಯವರು ಈ ದಲ್ಲಾಳಿಗಳು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಅದನ್ನು ದಿಕ್ಕು ತಪ್ಪಿಸೋದಕ್ಕೆ ನಾವೇ ಮುಂದೆ ನುಗ್ಗಿ ನಾವು ಅರ್ಜಿಗಳು ಹಾಕಿ ಪರಿಶೀಲನೆ ಮಾಡಿ ನಮ್ಮ ನಮಗೇನು ಸಿಕ್ಕಬೇಕೋ ಅದನ್ನು ನಾವು ಪಡ್ಕೋಬೇಕು.
ಸರ್, ಶಿಕ್ಷಿತರಾದರೆ ಏನು ಬೇಕಾದ್ರೂ ಗೆಲ್ಬೋದು ಅನ್ನೋ ಉದ್ದೇಶದಿಂದ ಹೆಣ್ಮಕ್ಳು ಓದ್ತಾನೆ ಇರಲಿಲ್ಲ ಮುಂಚೆಲ್ಲ. ಇವಾಗೆಲ್ಲ ಸಮಾನ ಹಕ್ಕಂತ ಕೊಟ್ಟಂಥವ್ರು.
ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಕೊಡುಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮುಂದೆ ಹೆಣ್ಣು ಮಕ್ಕಳು ಓದ್ತಾ ಇರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ ಮೇಲೆ ಇವತ್ತು ಎಲ್ಲ ಹೆಣ್ಮ ಗಂಡು ಗಂಡಸರು ಯಾವ ಲೆಕ್ಕದಲ್ಲಿದ್ದಾರೋ ಅದೇ ಲೆಕ್ಕದಲ್ಲಿ ಹೆಣ್ಮಕ್ಳು ಇದ್ದಾರೆ. ಈಗ ನೋಡಿ, ಜಿಲ್ಲಾಧಿಕಾರಿಯಾಗಿ ಹೆಣ್ಣುಮಕ್ಕಳಾಗ್ತಾರೆ, ಡಾಕ್ಟ್ರ್ ಆಗ್ತಾರೆ, ಜಡ್ಜ್ಗಳು ಆಗ್ತಾರೆ, ಪ್ರತಿಯೊಬ್ಬ ಅಧಿಕಾರಿಯಾಗಿ ಹೆಣ್ಣುಮಕ್ಕಳು ಇದ್ದಾರೆ, ಸರಿ ಸಮಾನ ಇದ್ದಾರೆ. ಈ ಗಂಡಸರಿಗಿನ್ನ ಏನು ಕಡಿಮೆ ಇಲ್ಲ. ಆ ಥರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಡುಗೆ ಇದು.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಮಿಲ್ಟ್ರಿ ಶಂಕರ್ ಅಂತ, ಅಖಿಲ ಕರ್ನಾಟಕ ದಲಿತ ರಕ್ಷಣೆ ವೇದಿಕೆ ರಾಜ್ಯಾಧ್ಯಕ್ಷರು ಮತ್ತು ಸಂಸ್ಥಾಪಕರು.